ಹಾಯ್ ಫ್ರೆಂಡ್ಸ್, ಈಗ ನೋಡ್ಬೋದು ಇದು ಸಿ ಹಳ್ಳಿ ಜಾತ್ರೆ. ಇದು ಫಸ್ಟ್ ಟೈಮ್ ತುಂಬ ವರ್ಷ ಆದಮೇಲೆ ಕೃಷ್ಣ ಈ ಜಾತ್ರೆಗೆ ಬಂದಿರೋದು. ಚಿಕ್ಕ ಕರು ಇದ್ದಾಗ ಬಂದಿತ್ತು, ಅಂದರೆ ಒಂದು ವರ್ಷದ ಕರು ಇದ್ದಾಗ. ಅಲ್ಲಾದಮೇಲೆ ಈಗಲೇ ಬಂದಿರೋದು ಫಸ್ಟ್ ಟೈಮ್. ನೋಡ್ಬೋದು ಯಾವ ಸೈಜ್ ಇದ್ದಾನೆ ಅಂತ. ಇದಕ್ಕೆ ಸ್ವಲ್ಪ ದಿವಸಕ್ಕೆ ಮೊದಲು ಒಂದು ರಾಂಗ್ ಇನ್ಫಾರ್ಮೇಷನ್ ಅಂತ ಆಗಿತ್ತು ನಮ್ಮ ಚಾನಲಲ್ಲಿ. ಅದು ಅವ್ರು ಎತ್ಕೊಳ್ಳೋರು ನೋಡ್ಕೊಳ್ತಾರಲ್ಲ ಆಳು, ಅವ್ರು ಹೇಳಿದ್ದಕ್ಕೆ ರಾಂಗ್ ಇನ್ಫಾರ್ಮೇಷನ್ ಆಗಿದ್ದು, ನಾವೇನು ಬೇಕು ಅಂತ ಹಾಕಿಲ್ಲ. ಅದಕ್ಕೆ ಬೇಕು ಅಂತಲೇ ವೀಡಿಯೋ ಎಲ್ಲ ಮಾಡಿದ್ದಾರೆ, ಪರವಾಗಿಲ್ಲ ಅದು. ಈ ಕೃಷ್ಣನ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತೀನಿ ಬನ್ನಿ. ಅಣ್ಣ, ನಿಮ್ಮ ಹೆಸರು?
ಜಗನ್ನಾಥ್.
ಸ್ವಲ್ಪ ಜೋರಾಗಿ ಮಾತಾಡಿ.
ಜಗನ್ನಾಥ್.
ಜಗನ್ನಾಥ್. ಯಾವೂರು ಅಣ್ಣ ನಿಮ್ಮದು?
ಮಳವಳ್ಳಿ.
ಮಳವಳ್ಳಿ. ಅಣ್ಣ, ಇದು ಕೃಷ್ಣ ಹೋರಿ. ಅಣ್ಣ, ಇದು ಯಾವ್ಯಾವ ಜಾತ್ರೆಗೆ ಹಾಕಿದ್ದಾರೆ?
ಬೇಬಿ.
ಬೇಬಿ. ಅಲ್ಲಿ ಏನು ಪ್ರೈಸ್ ಆಯ್ತಲ್ಲಿ?
ಪ್ರೈಸು ಸೆಕೆಂಡ್ ಪ್ರೈಸ್ ನಾನು ಸೆಕೆಂಡ್ ಇಲ್ಲ, ಒಂದು prize ಫಸ್ಟ್ನೇ ಪ್ರೈಸ್
First place first place. ಅಣ್ಣ, ಬೇಬಿಲಿ ಎಷ್ಟು ಸಲ ಪ್ರೈಸ್ ಆಗೈತೆ ಇದಕ್ಕೆ?
ಹಾಕುತ್ತಾವಿಂದ ಪ್ರೈಸ್ ಆಗೈತೆ. ಇದು ಏಳನೇ ಸರಿ ಏನೋ ಆಗಿರೋದು.
ಹಾಕುತ್ತವಿಂದ ಏಳನೇ ಸಲ, ಆರನೇ ಸಲಿನ?
ಆರೋ ಏಳನೇ ಸರಿ ಏಳನೇ ಸರಿ ಆಗಿರೋದು.
ಆರು ಸಲಿನೂ ಕಂಟಿನ್ಯೂಸ್ ಕೊಡ್ತಿದೆ ಪ್ರೈಸು. ಅಣ್ಣ, ಈ ಸಿ ಹಳ್ಳಿ ಜಾತ್ರೆಗೆ ಇದು ಫಸ್ಟ್ ಟೈಮ್ ಬಂದಿರೋದಾ? ಅಂದರೆ ಅಲ್ಲಾದಮೇಲೆ ಫಸ್ಟ್ ಟೈಮು.
ಫಸ್ಟ್ ಟೈಮ್.
ಅಂದರೆ ಅಣ್ಣ, ಈ ವರ್ಷ ಇಲ್ಲಿ ಕಾಂಪಿಟೇಷನ್ಗೆ ಅಥವಾ ಸುಮ್ಮನೆ ಹಾಕಿರೋದಾ?
ಹಾಂ, ಕಾಂಪಿಟೇಷನ್ಗೆ ಹಾಕ್ತೀವಿ.
ಕಾಂಪಿಟೇಷನ್ಗೆ. ಅಣ್ಣ, ಇದಕ್ಕೆ ಏನೇನು ಮೇವು ಕೊಡ್ತೀರಾ ಈಗ?
ಮೇವು ಮಾಮೂಲಿ ರವೆ ಬೂಸ, ಎಲೆ ಬೂಸ, ಚಕ್ಕೆ ಬೂಸ, ಹಾಲು, ಮೊಟ್ಟೆ, ಬೆಣ್ಣೆ.
ಬೆಣ್ಣೆ ಎಲ್ಲ ಕೊಡ್ತೀರಾ? ಅಂದರೆ ಈಗ ಇದು ಇನ್ನೂ ಬ್ರೀಡಿಂಗಲ್ಲಿದೆ ಇದು?
ಬ್ರೀಡಿಂಗಲ್ಲಿದೆ.
ಬ್ರೀಡಿಂಗಲ್ಲಿ. ಅಣ್ಣ, ಇದಕ್ಕೆ ಮೇವು ಏನೇನು ಕೊಡ್ತೀರಾ? ಹುಲ್ಲು
ಮೇವು ಮಾಮೂಲಿ ಎಲ್ಲ ಥರದ್ನು ಕೊಡ್ತೀವಿ.
ಎಲ್ಲ ಥರ ಹುಲ್ಲು ಕೊಡ್ತೀರಾ?
ಹಸಿ ಹುಲ್ಲು, ಒಣ ಹುಲ್ಲು.
ಅಣ್ಣ, ಈ ಜಾತ್ರೆಗೆ ಇದೊಂದು ಓರಿ ಒಂದೇ ಬಂದಿದೆಯಾ ಅಥವಾ ಇದ್ರ ಕರುನು ಬಂದಿದೆಯಾ?
ಇಲ್ಲ ಇಲ್ಲ, ಓರಿ ಒಂದೇ.
ಓರಿ ಒಂದೇ. ಈಗ ಸೇಲ್ಗಿದೆಯಾ ಅಣ್ಣ ಅಥವಾ ಸುಮ್ಮನೆ ಬಂದಿರೋದು ಶೋಕಿಗೆ?
ಸೇಲ್ಗೇನಿಲ್ಲ, ಸೇಲ್ಗೇನು ಕೊಡಲ್ಲ.
ಸೇಲ್ಗಿಲ್ಲ, ಸೇಲ್ ಕೊಡಲ್ಲ.
ಆದರೆ ಇದ್ರ ಚಿಕ್ಕ ಚಿಕ್ಕ ವಯಸ್ಸಿಂದ ಸಾಕಿದ್ರೆ ಅದರಿಂದ ಸೇಲಿನ ಸೇಲ್ಗೇನು ಕೊಡಲ್ಲ.
ಅಣ್ಣ, ಈಗ ಇದಕ್ಕೆ ಎಷ್ಟಲ್ಲಿದೆ ಇದು?
ಕಡೆ.
ಕಡೆಯಲ್ಲು.
ಏಯ್
ಅಣ್ಣ, ಇದಕ್ಕೆ ಎಷ್ಟು ಕರು ಹುಟ್ಟಿರ್ಬೋದು ಅಂದಾಜು?
ಸರ್, ಲೆಕ್ಕ ಇಲ್ಲ,
ಲೆಕ್ಕ
ಲೆಕ್ಕ ಇಲ್ಲ, ಲೆಕ್ಕ ಇಲ್ಲ.
ಲೆಕ್ಕ ಇಲ್ಲ. ತುಂಬ ಹುಟ್ಟಿದಾವ?
ಹುಟ್ಟಿವೆ,
ಅಂದರೆ ಎಲ್ಲ ಬಿತ್ತನೆಗಾಗುವಂಥ ಕರು ಏನಾರು ಹುಟ್ಟಿದಾವ?
ಹುಟ್ಟಿದೆ.
ಹುಟ್ಟಿದೆಯಾ?
ಬಿತ್ತನೆಗಾಗೋಕರ ಒಂದೆರಡು ಮೂರು ಬೇಬಿಗೆ ಬಂದಿದ್ದೆ.
ಬೇಬಿಗೆ ಬಂದಿತ್ತಾ?
ಆಯ್ತು.
ನೋಡು ಸ್ನೇಹಿತರೆ, ಕೃಷ್ಣ ಊರಿ ಇದು. ನೋಡ್ಬೋದು ಯಾವ ಸೈಜ್ ಇದೆ ಅಂತ. ಆರೂವರೆಯಿಂದ ಏಳು ಅಡಿ ಹೈಟ್ ಇದೆ ಇದು. ಇನ್ನೂ ಬ್ರೀಡಿಂಗಲ್ಲಿದೆ ಇದು.
ಹಾಗೆ ಇದಕ್ಕೆ ತುಂಬ ಬಿತ್ತನೆ ಕರು ಹುಟ್ಟಿದ್ದಾವೆ.
ಅವ್ನು ಬರ್ಲೇ ಇಲ್ಲ, ಈಸ್ಕೊಂಬಂದ್ ಮಡಗ್ದೆ.
ಅಣ್ಣ ಮೇಕಟ್ಟ ಮೇಲ್ಕಟ್ಟ.
ಅವ್ನು ತಕ ಹೋಯ್ತವ್ರ ಅವರು ಎಲ್ಲ ಹೋಯ್ತಾರ ಬೀಗ ಹಾಕೊಂಡು.
ಅಣ್ಣ ನಿಮ್ಮ ಹೆಸರು?
ಸರ್ ಜಗನ್ನಾಥ್ ಅಂತ, ಮಳವಳ್ಳಿ, ಮಂಡ್ಯ ಜಿಲ್ಲೆ, ಮಳವಳ್ಳಿ ತಾಲೂಕು.
ಜಗನ್ನಾಥ್. ಯಾವ ಊರಣ್ಣ? ಮಳವಳ್ಳಿ. ಅಣ್ಣ ಇವು ದನಗಳು ಎಷ್ಟಲ್ಲವೆ?
ದನಗಳು ನಾಲ್ಕಲ್ಲು
ನಾಲ್ಕಲ್ಲು. ಅಣ್ಣ ಇವು ಇವಕ್ಕೆ ಎಷ್ಟಾಗಿದೆ ಬೆಲೆ?
ಸರ್. ಬೆಲೆ ಒಂದು ಇಪ್ಪತ್ತಾಗಿದೆ.
ಒಂದು ಇಪ್ಪತ್ತು. ಏನೇನು ಕೆಲಸ ಮಾಡ್ತೀರಣ್ಣ ನೀವು?
ಉಳ್ಗೆಲ್ಸ ಗಾಡಿ ಎಲ್ಲ ಮಾಡಿವೆ.
ಅಣ್ಣ ಇದು ಫಲ ಆಗಿದೆ ಯೇಸು?
ಇಲ್ಲ, ಫಲ ಆಗಿಲ್ಲ, ಅದು ಗೊಡ್ಗೆಟ್ಲು ಹಂಗೆ ಇರೋದು.
ಅದಕ್ಕೆ ಗೊಡ್ಗೆ ಎತ್ತಲು.
ಹ್ಞೂ, ಅದು ಮೇದು ಸ್ವಲ್ಪ ಪುಷ್ಟಿ ಆದರೆ ಹಂಗೆ ಬರ್ತವೆ.
ಓ, ಚೆನ್ನಾಗಿ ಮೇಯ್ದ್ರೆ ಆ ಥರ ಕೆತ್ತಲು ಬರುತ್ತೆ.
ಆಮೇಲೆ ಹಾಲು ಸ್ವಲ್ಪ ಜಾಸ್ತಿ ಜಾಸ್ತಿ ಕುಡಿದ್ರು ಹಂಗೆ ಹಂಗೆ ಬಿಟ್ಬಿಡ್ತಾವೆ ಒಂದೊಂದು.
ಓ ಹಂಗೆ.
ಹ್ಞೂ
ಅಣ್ಣ ಇವಕ್ಕೆ ಏನೇನು ಮೇವು ಕೊಡ್ತೀರಾ?
ಸರ್, ಮಾಮೂಲಿ ಒಣಹುಲ್ಲು, ಹಸಿರುಲ್ಲು, ಮುಸ್ಕಿನ ಜೋಳದ ಕಡ್ಡಿ,
ತಿಂಡಿಗಳು ಏನೇನು ಕೊಡ್ತೀರಾ?
ತಿಂಡಿ ರವೆ ಬೂಸ, ಎಲೆ ಬೂಸ, ಮಿಕ್ಸಿಂಗ್ ತಿಂಡಿ, ಬೆಣ್ಣೆ, ಹಾಲು, ಮೊಟ್ಟೆ, ಗಂಜಿ.
ಗಂಜಿ ಇಷ್ಟು ಕೊಡ್ತೀರಾ? ಅಣ್ಣ ಈ ಜಾತ್ರೆಲಿ ನೀವು ಕಾಂಪಿಟೇಷನ್ಗೆ ಬಂದಿರಾ ಅಥವಾ ಸುಮ್ಮನೆ ಬಂದಿರೋದಾ?
ಇಲ್ಲ, ಕಾಂಪಿಟೇಷನ್ಗೆ ಬಂದು
ಕಾಂಪಿಟೇಷನ್ಗೆ ಬಂದಿದ್ದೀರಾ. ಅಂದರೆ ಬೇರೆ ಎಲ್ಲಾರು ಕಾಂಪಿಟೇಷನ್ ಮಾಡಿದ್ದೀರಾ?
ಈ ಬೇರೆ ಎಲ್ಲೂ ನಾವೆಲ್ಲೂ ಬೇರೆ ಕಡೆ ಎಲ್ಲೂ ಹಾಕಲ್ಲ. ಮುಟ್ಕೆರೆ ಹಾಕ್ತಾಯಿದ್ದೋ, ಮುಟ್ಕೆರೆ ಒಂದು ಮಾಡ್ತಾಯಿದ್ದೋ.
ಸಿ ಹಳ್ಳಿ ಅಂತ ಮುಡುಕ್ತಾರೆ.
ಈಗ ಹೋದ ವರ್ಷ ಒಂದು ಮೂರು ವರ್ಷ ಎರಡು ವರ್ಷದ ತಾವಿಂದ ಸೇಳಿಗೆ ಹಾಕ್ತಾಯಿದ್ವಿ. ಇದು ಸೇರ್ಸಿದ್ರೆ ಮೂರು ವರ್ಷ ಆಗುತ್ತೆ.
ಮೂರನೇ ವರ್ಷ.
ಹ್ಞೂ, ಹೋದ ಸಲ ನಾಲ್ಕಲ್ಲ ಅಂತ ಇಲ್ಲಿ ಪ್ರೈಸ್ ಆಗಿತ್ತು.
ಇವು ಬೇರೆವು ಪ್ರೈಸ್ ಆಗಿತ್ತು.
ಇವಿಲ್ಲ ಬೇರೆ. ಹ್ಞೂ, ಪ್ರೈಸ್ ಆಗಿತ್ತು. ಈ ಸಲ ನಾಲ್ಕು ನಾಲ್ಕು ನಾಲ್ಕಲ್ಲ ಅಂತ ಕಾಂಪಿಟೇಷನ್.
ಅಣ್ಣ ಇದು ನೀವು ಎಲ್ಲಿ ತಂದದ್ದು?
ಇದು ನಾವು ನಂದಿ ಬಸಪ್ಪನ ಜಾತ್ರೆಯಲ್ಲಿ ತಂದದ್ದು, ಬಸವನಗುಡಿ.
ಬಸ್ಸು ನೋಡಿ.
ಹೌದು, ನಾವು ತೊಂಬತ್ತ ಐದು ಸಾವಿರ.
ಅಂದರೆ ನೀವೇನು ಬೆಲೆಗೆ ತಂದಿದ್ದೀರಿ? ತೊಂಬತ್ತೈದು ಸಾವಿರ.
ಹ್ಞೂ, ಒಂದು ಇಪ್ಪತ್ತೈದು.
ಈಗ ನೀವು ಹೇಳ್ತಾ ಇರೋದು ಒಂದು ಇಪ್ಪತ್ತು. ಆಮೇಲೆ ಅಣ್ಣ ಈ ಜಾತ್ರೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅಂದರೆ ಜಾತ್ರೆ
ಜಾತ್ರೆ ಅಂದರೆ ಈ ಜಾತ್ರೆಗೆ ಪೊಲೀಸ್ ಯಾರು ಬರಲ್ಲ, ಪೊಲೀಸ್ ಇಲ್ಲ ಈ ಜಾತ್ರೆಗೆ.
ಪೊಲೀಸ್ ಇಲ್ಲ ಈ ಜಾತ್ರೆಯಲ್ಲಿ,
ಆದರೂ ಸೀಹಳ್ಳಿ ಹುಚ್ಚಮ್ಮನ ಜಾತ್ರೆ ಅಂದರೆ ಅಷ್ಟೇ ಕಟ್ಟುನಿಟ್ಟಾಗಿ ಚೆನ್ನಾಗಿ ನಡೀತದೆ.
ಅಂದರೆ ತುಂಬ ರೂಲ್ಸ್ ಎಲ್ಲ ಜಾಸ್ತಿ.
ತುಂಬ ರೂಲ್ಸು ರೆಗ್ಯುಲೇಷನ್ ಚೆನ್ನಾಗಿವೆ. ಆದರೆ ಏನಪ್ಪ ಅಂತ ಹೇಳಿದ್ರೆ ಈ ಸಲ ಸ್ವಲ್ಪ ನೀರಿಂದೊಂದು ಸಮಸ್ಯೆ ಈ ಸಲ ಅಷ್ಟೇ. ಇನ್ನು ಅದೊಂದು ಬಿಟ್ಟರೆ ಮಳೆಲ್ಲ ಬೆಳಿಲ್ಲ, ಅದರಿಂದ ಸ್ವಲ್ಪ ನೀರಿಂದೊಂದು ಸಮಸ್ಯೆ.
ಅಂದರೆ ಈ ಸಲ ಮಳೆ ಎಲ್ಲ ಕಮ್ಮಿ ಆಗಿದೆಯಲ್ಲ,
ಅದೊಂದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಏನಿಲ್ಲ. ಜಾತ್ರೆ ಚೆನ್ನಾಗಿದೆ.
ಇನ್ನೆಲ್ಲ ತುಂಬ ಚೆನ್ನಾಗಿದೆ. ನೀವು ಎಷ್ಟು ವರ್ಷದಿಂದ ಬರ್ತೀರ ಅಣ್ಣ ಇಲ್ಲಿ?
ನಾವು ಇದು ಸೇರ್ಸಿದ್ರೆ ಮೂರನೇ ವರ್ಷ ಆಗುತ್ತೆ.
ಮೂರನೇ ವರ್ಷ.
ಹ್ಞೂ,
ಅಂದರೆ ಮೊದಲೆಲ್ಲ ನೋಡೋಕೆ ಬರ್ತೀರ ಅಷ್ಟೇ.
ಮೊದಲೆಲ್ಲ ನೋಡೋಕೆ ಬರ್ತಾಯಿದ್ದೋ ದನ ಹಾಕಿ. ಈ ಸಲ ಸೇರ್ಸಿದ್ರೆ ಮೂರು ವರ್ಷ ಆಗುತ್ತೆ.
ನಿಮ್ಮದು ಇದೊಂದೇ ಪೇರಣ್ಣ, ಇನ್ನು ಬೇರೆ ಯಾವ್ದಾರು ಇದೆಯಾ?
ಇಲ್ಲ, ಇದೊಂದೇ ಪೇರೆ. ಇದು ನಮ್ಮ ಅಣ್ಣವರವು ಮುಂದೆ ಇರೋದು.
ಒಂದೇ ಪೇರ್ ಮುಂದೆ ಇರೋದು
ಇದು ಅದು ನಮ್ಮ ಮಾವ ಅವ್ರದ್ದು, ಅದು ನಮ್ಮ ಮಳವಳ್ಳಿದೆ.
ಆಕರು
ಇವು ಒಂದೆರಡು ನಮ್ಮ ಮಳವಳ್ಳಿ. ಮಾಡ್ಸೋ ಬಾ, ನೀನೇ ಬಾ,
ಅಂತ ಹಾಕಿದ್ದೀನಿ. ಇವ್ರು ನೋಡ್ರೆ ವೀಡಿಯೋನೇ ಹಾಕಿಲ್ಲ ಅಂತವ್ರೆ.
ನೀನೇ ಬಾ, ನೀನೇ ಮಾಡ್ಸೋ ಬಾ.
ಮುಂದೆ ಅಣ್ಣ ಇವು ಎಷ್ಟಲ್ಲ ಇವು?
ಇವು ಅಲ್ಲಾಗಿಲ್ಲ ಇನ್ನು.
ಅಲ್ಲಾಗಿಲ್ಲ, ಹಾಲಲ್ಲು.
ಹ್ಞೂ, ಹಾಲಲ್ಲಿ ಕಟ್ಸು.
ಕಡ್ಸ ಎತ್ತ? ಕಡ್ಸ. ಏನು ಬೆಲೆ ಆಗೋಣ ಇವು?
ಇವು ಒಂದು ಇಪ್ಪತ್ತಾಗಿದೆ.
ಒಂದು ಒಂದು ಇಪ್ಪತ್ತು.
ಇಪ್ಪತ್ತು. ಹ್ಞೂ,
ಅಣ್ಣ ಇಲ್ಲಿ ಕಾಂಪಿಟೇಷನ್ಗೆ ಬಂದಿರೋದ ಶೋಕಿಗೆ?
ಕಾಂಪಿಟೇಷನ್ಗೆ ಬಂದಿರೋದು.
ಕಾಂಪಿಟೇಷನ್ಗೆ, ಸೇಲ್ಗೇನಿಲ್ಲ.
ಹ್ಞೂ, ಸೇಲ್ಗೆ ಇಲ್ಲ. ಬಂದರೂ ಕೊಡ್ತೀವಿ, ಬಂದರೂ ಕೊಡ್ತೀವಿ, ಇಷ್ಟಪಟ್ಟು ಬಂದರೆ ಕೊಡ್ತೀವಿ.
ಬಂದರೆ ಕೊಡ್ತೀರಾ, ಇಷ್ಟಪಟ್ಟು ಬಂದು. ಇವಕ್ಕೇನು ಮೇವು ಕೊಡ್ತೀರಣ್ಣ?
ಇವು ಮಾಮೂಲಿ ಒಣಲು ಸ್ವಲ್ಪ. ಈಗ ಈ ನಮ್ಮಣ್ಣವರು ಇವಕ್ಕೆ ಸ್ವಲ್ಪ ಹಸ್ರು ಹಾಕ್ತಾರೆ ಜಾಸ್ತಿ. ಇಲಾಖೆ ಸಹ ಇದೆ, ಸಸಿ ಮೇಸ ಇದೆ.
ಹಸಿ ಹುಲ್ಲು.
ಅವು ಮೇವು ಹೊಡೆದಾಕ್ತಾರಲ್ಲ, ಅದರಿಂದ.
ನೋಡಿ ಸ್ನೇಹಿತರೆ, ಈ ಎತ್ತು ಇದು ತಿಮ್ಮನಕೊಪ್ಪಲು ಎತ್ತು ಅಂತಲೇ ಫೇಮಸ್ಸು, ಚಾಂಪಿಯನ್. ಸತತವಾಗಿ ಆರರಿಂದ ಎಂಟು ವರ್ಷ ಇದು ಚಾಂಪಿಯನ್ ಆಗಿದೆ. ಇದು ತುಂಬ ಸಖತ್ತಾಗಿರುವಂಥ ಎತ್ತಿದು. ಈ ಎತ್ತು ಜೊತೆ ಐದಾರು ಎತ್ತು ಫೇಮಸ್ ಆಗಿದ್ದಾವೆ. ತಿಮ್ಮನಕೊಪ್ಪಲು ಎತ್ತು ಅಂದ್ರೆ ಫೇಮಸ್ಸು. ಇಟ್ಕೊಳ್ಳಿ ಅಣ್ಣ ಹಂಗೆ ಎತ್ತು ನೋಡ್ಬೋದು. ಆರೂವರೆ ಏಳು ಅಡಿ ಹೈಟ್ ಇದಾವೆ ಇವು. ತುಂಬ ದೊಡ್ಡ ಎತ್ತು. ಅಣ್ಣ ನಿಮ್ಮ ಹೆಸರು?
ನಾನು ನನ್ನ ಹೆಸರು ಸಂದೀಪ್ ಅಂತ. ಬಟ್ ಆದ್ರೆ ಇವು ನಮ್ಮವಲ್ಲ ಹೋರಿಗಳು. ಇವು ಬಂದು ಬಸ್ತಿ ವೆಂಕಟೇಶನ ಅಂತ ನೀವು ಕೇಳ್ಪಟ್ಟಿರ್ತೀರ, ಅವ್ರದ್ದು ಹೋರಿ.
ಹಾಂ ಅಣ್ಣ ಕೇಳಿದೆ
ಆ ಹೋರಿ ಅಂದ್ರೆ ಎತ್ತು, ಕಡೆ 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 ಬಿದ್ದಿರೋ ಎತ್ತುಗಳು.
ಅಣ್ಣ. ಇದು ತಿಮ್ಮನಕೊಪ್ಪಲು ಎತ್ತು ಅಂತ ಫೇಮಸ್ ಇದು.
ತಿಮ್ಮನ ಕೊಪ್ಪಲ ಎತ್ತು ಅಂತ ಫೇಮಸ್ಸು. ಅವರಿಂದ ನಮ್ಮ ಇಂದ್ರೇಶಣ್ಣ ಅವ್ರ ಹತ್ರ ಬಂದಿತ್ತು. ಇಂದ್ರೇಶಣ್ಣ ಅವರಿಂದ ನನಗೆ ಬಂತು, ನನ್ನಿಂದ ನಮ್ಮ ಬಸ್ತಿ ವೆಂಕಟೇಶಣ್ಣ ಅವರು ಇದನ್ನ ಇದಕ್ಕೆ ಕೂಟ ಮಾಡಬೇಕು ಅಂತ ತಗೊಂಡ್ರು. ಇದ್ರ ಜೊತೆ ಒಂದು ಕೂಟ ಇದೆ. ತುಂಬಾ ದೇಶ ಮೆರೆದಿರೋ ಎತ್ತು,
ಬನ್ನಿ ಬನ್ನಿ ಬನ್ನಿ
ತುಂಬಾ ದೇಶ ಮೆರೆದಿರೋ ಎತ್ತು.
ಮಾಡಿ.
ಬಟ್ ಆದ್ರೆ ಈ ಎತ್ಕೊಳ್ಳ ಇವಾಗ ಇವಾಗ ಬರ್ತಾ ಇದಾರೆ ವೆಂಕಟೇಶಣ್ಣ ಅವರು.
ಅಣ್ಣ ಏನು ಬೆಲೆ ಹೇಳ್ತೀರಿ ಈಗ?
ಬೆಲೆ ಆರು ಲಕ್ಷ ಹೇಳ್ತಾ ಇದಾರಣ್ಣ ಜೊತೆ.
ಆರು ಲಕ್ಷ. ತುಂಬ ದೊಡ್ಡ ಎತ್ತು, ಇವಕ್ಕೆ ಆರು ಲಕ್ಷ.
ಹ್ಮ್
ಆಗಿರೋದು ಆರು ಲಕ್ಷ ಅಣ್ಣ, ನಾವು ಹೇಳೋದು ಹನ್ನೆರಡುವರೆ ಲಕ್ಷ.
ನಿಮ್ಗಾಗಿರೋದು ಆರು ಲಕ್ಷ, ಹನ್ನೆರಡುವರೆ ಲಕ್ಷ.
ಅದು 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 ಮಾಮೂಲಿ ವಾಡಿಕೆ ಅದು.
ನಮ್ಗೆ ಆಗಿರೋದು ಆರು ಲಕ್ಷ, ಹೇಳೋದು ಹನ್ನೆರಡುವರೆ ಲಕ್ಷ.
ಒಂದ್ ಬಸಪ್ಪಂಗೆ ಇವತ್ತು ಒಂದು ಪ್ರೈಸ್ ಕೊಡ್ಬೇಕು ಅನ್ನೋದು, ಒಂದು ಬೆಲೆ ಕಟ್ಬೇಕು ಅನ್ನೋದು ವಾಡಿಕೆ, ಕಟ್ತಾರೆ.
ಅಣ್ಣ ಇವಕ್ಕೆ ಏನು ಮೇವು ಕೊಡ್ತಿದ್ದೀರಾ?
ಸಾಧಾರಣ ಮಾಮೂಲಿ ಒಣಹುಲ್ಲು ಕೊಡ್ತಾರೆ. ಯಾವುದೇ ರೀತಿ ಹಸ್ರುಲ್ಲು, ಯಾವುದೇ ರೀತಿ ಹುಲ್ಲು ಹಾಕೋದು, ಬೇರೆ ತರ ಹುಲ್ಲು ಹಾಕೋದು ಅದೆಲ್ಲ ಮಾಡಲ್ಲ.
ರಾಗಿ ಹುಲ್ಲು, ಒಣಹುಲ್ಲು, ಬೆಳಿಗ್ಗೆ ರವೆ ಗಂಜಿ, ಹಾಲು, ಮತ್ತು ರವೆ ಬಸ, ಎಲೆ ಬಸ, ಕಡಲೆ ಒಟ್ಟು, ಐಟಮ್ ತಿಂಡಿ
ಒಂದೇ ಹುಲ್ಲಲ್ಲಿ ಇಟ್ಟಿರ್ತಾರೆ.
ಇಷ್ಟು ತಿಂಡಿ ಕೊಡ್ತೀರಾ?
ಇಷ್ಟು ತಿಂಡಿ ಕೊಡ್ತೀವಿ
ಇಲ್ಲಿ ಅಣ್ಣ ಇವು ಕಾಂಪಿಟೇಷನ್ಗೆ ಈ ಸಲ ಕಾಂಪಿಟೇಷನ್ ಬಿಡ್ತೀರಾ ಈ ಸಲ?
ಅಣ್ಣ. ಕಾಂಪಿಟೇಷನ್ಗೆ ಬಿಡ್ತೀವಣ್ಣ, ಕಾಂಪಿಟೇಷನ್ಗೆ ಬಂದಿರೋದಣ್ಣ.
ಕಾಂಪಿಟೇಷನ್
ಕಾಂಪಿಟೇಷನ್ಗೆ, ಸೇಲ್ಗಿಲ್ಲ.
ಸರಿ, ನಾನು ಏನು ಮತ್ತು ನಾನೀಗ ಈಗ.
ಚೆನ್ನಾಗೈತೆ ಇದು.